ಹೊಸ ಸೀರಿಯಲ್ ಬಂದರೆ ಅದರಲ್ಲಿ ನಟಿಸುವ ಪಾತ್ರಧಾರಿಗಳ ಬಗ್ಗೆ ನೋಡುಗರಲ್ಲಿ ಅತಿಯಾದ ಕುತೂಹಲ ಇರುತ್ತೆ. ಇವರು ಯಾರು, ಇವರ ಹಿನ್ನೆಲೆ ಏನು ಅಂತ ತಿಳಿದುಕೊಳ್ಳಲು ಜನರು ಕಾತುರದಿಂದ ಕಾಯ್ತಾ ಇರ್ತಾರೆ. ಹಿಂದಿನ ಕಾಲದ ಹಾಗೆ ಒಬ್ಬರ ಬಗ್ಗೆ ತಿಳಿದುಕೊಳ್ಳೋದು ಈಗ ಕಷ್ಟ ಅಲ್ಲ. ಎಲ್ಲ ಕಿರುತೆರೆ ಮತ್ತು ಹಿರಿತೆರೆ ಕಲಾವಿದರು ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ಟಿವ್ ಆಗಿರ್ತಾರೆ. ಜೊತೆಗೆ ಇಂದು ಸುದ್ದಿ ಮಾಧ್ಯಮಗಳು ಯಾವುದೇ ಹೊಸ ಸೀರಿಯಲ್ ಬಂದರೆ ಪಾತ್ರಧಾರಿಗಳ ಮಾಹಿತಿ ಕಲೆ ಹಾಕಿ ನೋಡುಗರಿಗೆ ಮಾಹಿತಿಯನ್ನ ನೀಡುತ್ತದೆ. ಈಗ ನಾವು ಒಬ್ಬ ಕಲಾವಿದೆಯ ನಿಜ ಜೀವನದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀವಿ. ಸ್ವಲ್ಪ ದಿನಗಳ ಹಿಂದಷ್ಟೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಲಾಂಚ್ ಆಗಿರುವ ಸೀರಿಯಲ್ ದೃಷ್ಟಿಬೊಟ್ಟು. ಈ ಸೀರಿಯಲ್ ಎಲ್ಲ ಸೀರಿಯಲ್ಗಳಿಗಿಂತ ವಿಭಿನ್ನ ಕಥೆಯನ್ನ ಹೊಂದಿದೆ. ನಾಯಕ ನಟ ವಿಜಯ್ ಸೂರ್ಯ ಅವರು ಮತ್ತೆ ಕಲರ್ಸ್ ಕನ್ನಡ ವಾಹಿನಿಯ ಧಾರಾವಾಹಿಯಲ್ಲಿ ಕೆಲಸ ಮಾಡ್ತಾ ಇರೋದು ಸಂತಸದ ವಿಷಯ. ಸುಂದರ ರೂಪವತಿ ಆಗಿರುವ ಮಗಳನ್ನ ರಕ್ಷಿಸುವ ತಾಯಿಯ ಕಥೆಯನ್ನ ಸುಂದರವಾಗಿ ಕಥೆಯಲ್ಲಿ ಮೂಡಿಬಂದಿದೆ. ದೃಷ್ಟಿಯ ತಾಯಿಯಾಗಿ ಮಗಳ ರಕ್ಷಣೆ ಮಾಡುವ ಪಾತ್ರಧಾರಿಯ ಹೆಸರು ದೀಪಶ್ರೀ. ಇವರು ಈಗಾಗಲೇ ಹಲವು ಧಾರಾವಾಹಿಗಳಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಮತ್ತೆ ಮಾಯಾಮೃಗ, ಸೀತಾ, ಮನ್ವಂತರ, ಬೃಂದಾವನ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ದೀಪಶ್ರೀ ಅವರಿಗೆ ತಾಯಿಯ ಪಾತ್ರದಲ್ಲಿ ಇಷ್ಟು ಬೇಗ ನಟಿಸುವ ಆಸೆ ಇರಲಿಲ್ಲವಂತೆ. ಆದರೆ ದೃಷ್ಟಿಬೊಟ್ಟು ಧಾರಾವಾಹಿ ಕಥೆ ಕೇಳಿ ಈ ಪಾತ್ರ ಮಾಡಲು ಒಪ್ಪಿಕೊಂಡ್ರು. ಇವರು ಬರೋಬ್ಬರಿ ಹದಿನಾಲ್ಕು ವರ್ಷಗಳ ಬಳಿಕ ಮತ್ತೆ ಬಣ್ಣ ಹಚ್ತಾ ಇದ್ದಾರೆ. ಇವರ ಪತಿ ಹರೀಶ್ ಪ್ರಭಾತ್ ಇವರು ಸಹ ನಟರು ಹಾಗೂ ಡ್ಯಾನ್ಸರ್ ಆಗಿದ್ದಾರೆ. ಹರೀಶ್ ಅವರು ಹಲವಾರು ಸೀರಿಯಲ್ಗಳಲ್ಲಿ ಈಗಾಗಲೇ ನಟಿಸಿದ್ದಾರೆ. ಪ್ರಭಾತ್ ಅಕಾಡೆಮಿಯಲ್ಲಿ ಇವರ ಭೇಟಿಯಾಗಿ ಸ್ನೇಹವಾಗಿ ನಂತರ ಇನ್ನೇನು ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದಾರೆ. ಇವರಿಗೆ ಇಬ್ಬರು ಮಕ್ಕಳು ಇದ್ದಾರೆ. ಹರೀಶ್ ಅವರು ಈಗಾಗಲೇ ಹಲವು ಧಾರಾವಾಹಿಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಇವರ ಅತ್ತಿಗೆ ಹೇಮಾ ಅವರು ಕರಿಮಣಿ ಧಾರಾವಾಹಿಯಲ್ಲಿ ನಟಿಸುತ್ತಾ ಇದ್ದಾರೆ. ಒಟ್ಟಿನಲ್ಲಿ ದೀಪಶ್ರೀ ಅವರ ಕುಟುಂಬವು ಕಲಾರಾಧನೆಯ ಕುಟುಂಬ ಆಗಿದೆ ಅಂತಾನೆ ಹೇಳಬಹುದು. ನಿಮಗೂ ಕೂಡ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.